ಭಾರತವು ಪರಮಾಣು ಮತ್ತು ಕ್ಷಿಪಣಿ ಸಂಬಂಧಿತ ವಸ್ತುಗಳ ರಫ್ತು ನಿಯಂತ್ರಿಸಲು ಸದಾ ಬದ್ಧವಾಗಿದೆ. ಜತೆಗೆ ಪರಮಾಣು ಪರೀಕ್ಷೆಯ ನಿಷೇಧ ಕ್ರಮಕ್ಕೂ ಬದ್ಧವಾಗಿದೆ. ಆದರೆ ಭಾರತ ಪರಮಾಣು ಪ್ರಸರಣ ತಡೆ ಒಪ್ಪಂದಕ್ಕೆ ಎನ್ಪಿಟಿ ಯಾವುದೇ ಸಹಿ ಹಾಕಿಲ್ಲ. ವಿಶ್ವದ ವಿವಿಧ ಭಾಗಗಳಲ್ಲಿನ ಯುದ್ಧದ ಪರಿಸ್ಥಿತಿಗಳ ಕುರಿತು ಅಧ್ಯಯನಿಸುವ ಅಮೆರಿಕದ ರಟ್ಗರ್ಸ್ ವಿಶ್ವವಿದ್ಯಾಲಯವು ಗುಪ್ತಚರ ಏಜೆನ್ಸಿಗಳು, ಭದ್ರತಾ ತಜ್ಞರೊಂದಿಗೆ ಸಂಶೋಧನೆ ಕೈಗೊಳ್ಳುತ್ತದೆ. ವಿಶ್ವವಿದ್ಯಾಲಯದ 2019ರ ವರದಿಯ ಪ್ರಕಾರ ಒಂದು ವೇಳೆ ಭಾರತ-ಪಾಕ್ ನಡುವೆ ಪರಮಾಣು ಯುದ್ಧವಾದರೆ ಕನಿಷ್ಠ 10 ಕೋಟಿ ಜನರು ಸಾವಿಗೀಡಾಗಲಿದ್ದಾರೆ. ಆಗ 16ರಿಂದ 36 ಟನ್ಗಳಷ್ಟು ಕಪ್ಪು ಕಾರ್ಬನ್ ವಾತಾವರಣದಲ್ಲಿ ಕರಗುತ್ತದೆ. ಸುತ್ತು ಜಗತ್ತಿಗೆ ಸ್ವಾಗತ. ನಮಸ್ಕಾರಗಳು ಸ್ನೇಹಿತರೆ. ಇದರಿಂದಾಗಿ ಸೂರ್ಯನಿಂದ ಭೂಮಿಯು ಪಡೆಯುವ ಬೆಳಕು ಶೇಕಡಾ 20ರಿಂದ 35ರವರೆಗೂ ಕಡಿಮೆಯಾಗುತ್ತದೆ. ಭೂಮಿಯು 2ರಿಂದ 5 ಸೆಲ್ಸಿಯಸ್ನಷ್ಟು ತಂಪಾಗುತ್ತದೆ. ಹವಾಮಾನದ ಮೇಲೂ ಇದು ಘೋರ ಪರಿಣಾಮ ಬೀರುತ್ತದೆ ಎಂದು ಹೇಳಿದ್ದಾರೆ. ಭಾರತದಲ್ಲಿ ಪರಮಾಣು ಶಸ್ತ್ರಾಸ್ತ್ರಗಳಿಗೆ ಸಂಬಂಧಿಸಿದ ಪ್ರತಿಯೊಂದು ನಿರ್ಧಾರವನ್ನು ರಾಷ್ಟ್ರೀಯ ಕಮಾಂಡ್ ಅಥಾರಿಟಿ ತೆಗೆದುಕೊಳ್ಳುತ್ತದೆ. ಇದರಲ್ಲಿ ಎರಡು ಮಂಡಳಿಗಳಿವೆ. ಪ್ರಧಾನಿ ನೇತೃತ್ವದ ರಾಜಕೀಯ ಮಂಡಳಿ. ಇನ್ನೊಂದು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ನೇತೃತ್ವದ ಕಾರ್ಯಕಾರಿ ಮಂಡಳಿ. ಮೊದಲನೇ ಮಂಡಳಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅಧ್ಯಕ್ಷರಾದರೆ, ಎರಡನೆಯದಕ್ಕೆ ಎನ್ಎಸ್ಎ ಅಜಿತ್ ದೋವಲ್ ಅವರು ಅಧ್ಯಕ್ಷರಾದರು. ಭೂಮಿಯ ಮೇಲೆ ಅಣು ಬಾಂಬ್ ಬಿದ್ದಾಗ ಏನೇನಾಗುತ್ತದೆ ಎಂಬುದನ್ನು ನೋಡುವುದಾದರೆ ಫೈರ್ ಬಾಲ್: ಬೃಹತ್ ಬೆಂಕಿಯ ಚೆಂಡಿನಿಂದಾಗಿ ಕಟ್ಟಡಗಳು, ವಸ್ತುಗಳು ಮತ್ತು ಜನಸಮೂಹ ಸರ್ವನಾಶವಾಗುವ ಅಪಾಯವಿರುತ್ತದೆ. ಸ್ಫೋಟದ ತರಂಗ: ಕಟ್ಟಡಗಳು ಡ್ಯಾಮೇಜ್ ಆಗುತ್ತವೆ. ಹಿರಿಯ ಜೀವಿಗಳು, ಗರ್ಭಿಣಿಯರು, ಮಕ್ಕಳು, ರೋಗಿಗಳಿಗೆ ತಕ್ಷಣದಲ್ಲಿ ಹಾನಿಯಾಗುತ್ತದೆ. ವಿಕಿರಣ: ಬಾಂಬ್ ಸ್ಫೋಟಿಸಿದಾಗ ವಾತಾವರಣದಲ್ಲಿ ಅಪಾಯಕಾರಿ ವಿಕಿರಣಗಳು ಸೇರಿ ಮನುಷ್ಯನ ಹಾಗೂ ಪ್ರಾಣಿಗಳ ದೇಹದ ಜೀವಕೋಶಗಳಿಗೆ ಭಾರಿ ತೊಂದರೆಯಾಗುತ್ತದೆ. ವಿಕಿರಣ ಸಂಬಂಧಿತ ಕಾಯಿಲೆಗಳು ಕೂಡ ಸಂಭವಿಸುತ್ತವೆ. ವಿದ್ಯುತ್ಕಾಂತೀಯ ಅಲೆ: ಸ್ಫೋಟ ಸ್ಥಳದ ಕಿಲೋಮೀಟರ್ ತ್ರಿಜ್ಯ ವ್ಯಾಪ್ತಿಯಲ್ಲಿ ಎಲೆಕ್ಟ್ರಾನಿಕ್ ಉಪಕರಣಗಳು, ಸಂಪರ್ಕ ವ್ಯವಸ್ಥೆ ಹಾನಿಯಾಗುತ್ತದೆ. ವಿಕಿರಣ ಮಳೆ: ಸ್ಫೋಟದ 15 ನಿಮಿಷಗಳ ನಂತರ ವಿಕಿರಣಶೀಲ ಧೂಳು ಮತ್ತು ಅವಶೇಷಗಳು ನೆಲಕ್ಕೆ ಬೀಳುತ್ತವೆ. ಇವು ಕ್ಯಾನ್ಸರ್ನಂಥ ಗಂಭೀರ ಕಾಯಿಲೆಗಳಿಗೆ ಕಾರಣವಾಗುತ್ತವೆ. ಭಾರತದಲ್ಲಿ ಇಸ್ರೋ ಹುಟ್ಟಿರಲೇ ಇಲ್ಲ. ಇವತ್ತು ವಾಣಿಜ್ಯ ಉಪಗ್ರಹ ಉಡಾವಣೆಯಲ್ಲಿ ರಾಜನಾಗಿರುವ ಇಸ್ರೋ ಜಗತ್ತಿನಲ್ಲೇ ನಂಬರ್ ಒನ್ ಸಂಸ್ಥೆ. ಹಾಗಾದರೆ ರನ್ನಿಂಗ್ ರೇಸ್ ಆರಂಭಿಸಿದ ಸ್ಥಳದಲ್ಲೇ ನಿಂತು ನೋಡುತ್ತಿರುವ ಪಾಕ್ ಅಷ್ಟೊಂದು ಹಿಂದುಳಿದಿದ್ದಾದರೂ ಏಕೆ ಎಂಬ ಪ್ರಶ್ನೆ ಎಲ್ಲರಲ್ಲಿ ಕಾಡುತ್ತಿದೆ.
ಅಲ್ಲಿನ ಬಾಹ್ಯಾಕಾಶ ಕಾರ್ಯಕ್ರಮಗಳಿಗೆ ಆರಂಭದಲ್ಲೇ ಗ್ರಹಣ ಹಿಡಿಯಿತು. ರಾಕೆಟ್, ಉಪಗ್ರಹಗಳಿಗೆ ಮೀಸಲಿಟ್ಟಿದ್ದ ಹಣವನ್ನೆಲ್ಲ ಪಾಕ್ 1970ರಿಂದ ಪರಮಾಣು ಶಸ್ತ್ರಾಸ್ತ್ರಗಳ ಖರೀದಿಗೆ ವ್ಯಯಿಸತೊಡಗಿತು. ಜಗತ್ತಿಗೆ ಸುಳಿವೇ ನೀಡದಂತೆ ಪರಮಾಣು ಪರೀಕ್ಷೆ ನಡೆಸಿತು. ಲಂಡನ್ನಿನಲ್ಲಿ ಕಲಿತು ಬಂದ ಅತ್ಯುತ್ತಮ ವಿಜ್ಞಾನಿಗಳನ್ನು ಅಣುಬಾಂಬ್ ತಯಾರಿಕೆಗೆ ತೊಡಗಿಸಿಕೊಂಡಿತು. ಇವೆಲ್ಲ ಅಣ್ವಸ್ತ್ರಗಳನ್ನು ಪಾಕ್ ಉತ್ಪಾದಿಸಿದ್ದೇ ಭಾರತದ ಮೇಲೆ ದಾಳಿಗೈಯುವ ದುರುದ್ದೇಶದಿಂದ. ಆದರೆ ಇವತ್ತು ಆ ಲೆಕ್ಕಾಚಾರಗಳೆಲ್ಲ ಏನಾಗಿದೆ ಅಂತ ಪ್ರಶ್ನೆ ಕಾಡುತ್ತಿದೆ. ಅಣ್ವಸ್ತ್ರ ಬಲದಲ್ಲೂ ಭಾರತವು Pakistan ಕ್ಕಿಂತ ಮುಂದಿದೆ ಮತ್ತು ಬಲಿಷ್ಠವಾಗಿದೆ. Pakistan ದಲ್ಲಿಯೂ ಅಣ್ವಸ್ತ್ರ ಪರೀಕ್ಷೆ, ದಾಳಿ ಕುರಿತ ಪ್ರತಿಯೊಂದು ನಿರ್ಧಾರವನ್ನು ರಾಷ್ಟ್ರೀಯ ಕಮಾಂಡ್ ಅಥಾರಿಟಿ ತೆಗೆದುಕೊಳ್ಳುತ್ತದೆ. ಇದರ ಅಧ್ಯಕ್ಷರು ಪ್ರಧಾನಿ. ಭಾರತದಂತೆ Pakistan ವೂ ಪರಮಾಣು ಪ್ರಸರಣ ತಡೆ ಒಪ್ಪಂದಕ್ಕೆ ಎನ್ಪಿಟಿ ಸಹಿ ಹಾಕಿಲ್ಲ. ಇಟಾಲಿಯನ್ ಶಸ್ತ್ರಾಸ್ತ್ರ ನಿಯಂತ್ರಣ ಸಂಸ್ಥೆ ಲ್ಯಾಂಡೌ ನೆಟ್ವರ್ಕ್ 2002ರಲ್ಲಿ ಪ್ರಕಟಿಸಿದ ವರದಿಯಲ್ಲಿ Pakistan ದ ಸ್ಟ್ರಾಟೆಜಿಕ್ ಪ್ಲಾನ್ಸ್ ವಿಭಾಗದ ಆಗಿನ ಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಖಾಲಿದ್ ಅಹ್ಮದ್ ಕಿದ್ವಾಯಿ ಹೇಳಿಕೆಯನ್ನು ಉಲ್ಲೇಖಿಸಿತ್ತು. Pakistan ದ ಪರಮಾಣು ಶಸ್ತ್ರಾಸ್ತ್ರಗಳ ಗುರಿ ಭಾರತ ಮಾತ್ರ. ದೇಶ ಬದುಕುಳಿಯುವ ಅಪಾಯ ಎದುರಿಸಿದರೆ ಇವುಗಳನ್ನು ಬಳಸಲಾಗುತ್ತದೆ ಎಂದಿದ್ದರು ಖಾಲಿದ್. ಪಾಕ್ ಇದುವರೆಗೆ ಮೂರು ಯುದ್ಧಗಳನ್ನು ಸೋತಿದೆ. ಐದು ಉಪಗ್ರಹಗಳನ್ನಷ್ಟೇ ಹಾರಿಸಿದೆ. ಅದು 1960ರಲ್ಲಿ ಕರಾಚಿಯಲ್ಲಿ ಪಾಕ್-ಅಮೆರಿಕನ್ ಕೌನ್ಸಿಲ್ ಸಭೆ. ಪಾಕ್ನ ಬಾಹ್ಯಾಕಾಶ ವಿಜ್ಞಾನಿ ಪ್ರೊಫೆಸರ್ ಅಬ್ದುಸ್ ಸಲಾಂ ಹೇಳಿಕೆ ಅಂದು ವಿಶ್ವದಲ್ಲೇ ಸಂಚಲನ ರೂಪಿಸಿತ್ತು. Pakistan ಈಗ ಬಾಹ್ಯಾಕಾಶ ಯುಗ ಪ್ರವೇಶಿಸಲಿದೆ. ಇನ್ನೆರಡೇ ವರ್ಷದಲ್ಲಿ ರಾಕೆಟ್ ಕಳುಹಿಸಲಿದ್ದೇವೆ ಎಂದು ಪ್ರೊಫೆಸರ್ ಅಬ್ದುಸ್ ಸಲಾಂ ಹೇಳಿದ್ದರು. Stockholm International Peace Research Institute ಹಾಗೂ ಅಮೆರಿಕದ ವಿಜ್ಞಾನಿಗಳ ಒಕ್ಕೂಟದ 2025ರ ವಿಶ್ವ ಪರಮಾಣು ಪಡೆಗಳ ಸ್ಥಿತಿಗತಿಯ ಪ್ರಕಾರ ಭಾರತವು 180 ಪರಮಾಣು ಸಿಡಿತಲೆಗಳನ್ನು ಹೊಂದಿದೆ. Pakistan ನಮಗಿಂತ 10 ಕಡಿಮೆ ಅಂದರೆ 170 ಅಣ್ವಸ್ತ್ರಗಳನ್ನು ಹೊಂದಿದೆ. ಭಾರತವು ನ್ಯೂಟ್ರಾನ್ ವಿದಳನ ಮತ್ತು ಥರ್ಮೋ ನ್ಯೂಕ್ಲಿಯರ್ ಬಾಂಬ್ಗಳನ್ನು ಹೊಂದಿದ್ದು, ಇದು 1.5 ಕಿಲೋಮೀಟರ್ನಿಂದ 10 ಕಿಲೋಮೀಟರ್ವರೆಗಿನ ಪ್ರದೇಶಗಳನ್ನು ನಾಶಪಡಿಸುತ್ತದೆ. ಅಂದರೆ ಶತ್ರು ನಗರವು ದೊಡ್ಡದಿರಲಿ ಅಥವಾ ಚಿಕ್ಕದಿರಲಿ, ಭಾರತ ಅವುಗಳನ್ನು ಸುಲಭವಾಗಿ ನಾಶಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಪರಮಾಣು ಯುದ್ಧ ಯಾರಿಗೂ ಬೇಕಿಲ್ಲ. ದ್ವಿತೀಯ ಮಹಾಯುದ್ಧದ ಅಣು ವಿಷ ವಿಷ ಇನ್ನೂ ಗಾಳಿಯಲ್ಲಿ ತೇಲುತ್ತಾ ಮನುಕುಲಕ್ಕೆ ಬೆದರಿಕೆಯಾಗಿದೆ. ಆದರೂ ಜಗತ್ತಿನ ಬಹುತೇಕ ರಾಷ್ಟ್ರಗಳು ತಮ್ಮ ಭದ್ರತೆಗೆ ಗಂಧಕದ ಮೇಲೆಯೇ ಕುಳಿತಿವೆ. ಪಹಲ್ಗಾಮ್ನ ನರಮೇಧದ ಬಳಿಕ ಭಾರತ ಸುಮ್ಮನಿರುವುದಿಲ್ಲ, ಸರಿಯಾದ ತಿರುಗೇಟು ನೀಡುತ್ತಾ ಎನ್ನುವುದು Pakistan ಕ್ಕಿರುವ ಆತಂಕ. ಈ ಕಾರಣಕ್ಕಾಗಿ ಪಾಕ್ ತನ್ನ ಅಣ್ವಸ್ತ್ರಗಳು ಅಲಂಕಾರಕ್ಕಲ್ಲ ಎಂಬ ಬೆದರಿಕೆ ಒಡ್ಡುತ್ತಿದೆ. ಆದರೆ ಭಾರತದ ಅಣು ಸಿಡಿತಲೆಗಳು ಪಾಕ್ಗಿಂತ ಪ್ರಬಲವಾಗಿದೆ. Bulletin of the Atomic Scientist ವರದಿ ಪ್ರಕಾರ ಪೃಥ್ವಿ ಅಣ್ವಸ್ತ್ರ ಕ್ಷಿಪಣಿಗಳಿಂದ ಭಾರತವು 5,000 ಕಿಲೋಮೀಟರ್ಗಿಂತ ಹೆಚ್ಚು ದೂರದಲ್ಲಿ ಅಂದರೆ ಚೀನಾದವರೆಗೆ ಅಣ್ವಸ್ತ್ರ ದಾಳಿ ನಡೆಸುವ ಸಾಮರ್ಥ್ಯ ಹೊಂದಿದೆ. ಇದು ಭಾರತದ ಪ್ರಬಲ ಅಣ್ವಸ್ತ್ರ. ಆದರೆ Pakistan ವು 2011ರಲ್ಲಿ NASR HATF-9 ಭೂ ಆಧಾರಿತ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನು ಪರೀಕ್ಷಿಸಿತ್ತು. ಇದು ಕೇವಲ 60ರಿಂದ 70 ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿತ್ತು. ಕಡಿಮೆ ವ್ಯಾಪ್ತಿಯಲ್ಲಿ ಹೆಚ್ಚು ನಿಖರವಾಗಿದ್ದರೂ ಇವುಗಳ ಪರಿಣಾಮ ಕಡಿಮೆ ಎನ್ನುತ್ತಾರೆ ರಕ್ಷಣಾ ತಜ್ಞರು. ಇವು ಸುಮಾರು 1 ಕಿಲೋಟನ್ ಸಣ್ಣ ಅಣುಬಾಂಬ್ಗಳು. ಹಿರೋಶಿಮಾ ಮತ್ತು ನಾಗಸಾಕಿಯಲ್ಲಿ ಅಮೆರಿಕ ಎಸೆದ ಅಣುಬಾಂಬ್ಗಳು ಸುಮಾರು 15 ಕಿಲೋ ಟನ್ಗಳಷ್ಟಿದ್ದವು. ಆದರೆ Pakistan ದ ಅತ್ಯಂತ ಶಕ್ತಿಶಾಲಿ ಅಣ್ವಸ್ತ್ರವಾದ ಶಾಹೀನ್ ಕ್ಷಿಪಣಿಯು 2750 ಕಿಲೋಮೀಟರ್ವರೆಗೆ ಮಾತ್ರ ಪರಮಾಣು ದಾಳಿ ನಡೆಸುವ ಸಾಮರ್ಥ್ಯವನ್ನು ಹೊಂದಿದೆ. ಭಾರತವು ಮೂರು ಆಯಾಮಗಳಿಂದ ಪರಮಾಣು ದಾಳಿ ನಡೆಸುವ ಸಾಮರ್ಥ್ಯವಿರುವ ರಾಷ್ಟ್ರ. ಅಂದರೆ ಭೂಮಿ, ಗಾಳಿ ಮತ್ತು ಜಲಮಾರ್ಗಗಳಿಂದ ಇದನ್ನು ಸಾಧಿಸುತ್ತದೆ. ಆದರೆ Pakistan ಸೀಮಿತ ಸಾಮರ್ಥ್ಯವನ್ನು ಹೊಂದಿದೆ. ಭಾರತ ಮತ್ತು Pakistan ಪರಮಾಣು ನೀತಿಗೆ ಏನು ವ್ಯತ್ಯಾಸಗಳೆಂದರೆ ಭಾರತ ನೀತಿ ಮೊದಲು ಪ್ರಯೋಗಿಸುವುದಿಲ್ಲ. ಭಾರತ 2003ರಲ್ಲಿ ತನ್ನ ಪರಮಾಣು ಸಿದ್ಧಾಂತ ಹೊರಡಿಸಿತ್ತು. ಈ ಪ್ರಕಾರ ನೋ ಫಸ್ಟ್ ಯೂಸ್ ನೀತಿ ಭಾರತದ್ದು. ಅಂದರೆ ಭಾರತ ತಾನಾಗಿಯೇ ಯಾವ ದೇಶದ ಮೇಲೂ ಅಣ್ವಸ್ತ್ರ ದಾಳಿ ನಡೆಸುವುದಿಲ್ಲ. ಒಂದು ವೇಳೆ ಆ ಮಾರ್ಗದಲ್ಲಿ ಭಾರತವನ್ನು ಯಾರಾದರೂ ಕೆಣಕಿದರೆ ನಾವು ಸುಮ್ಮನೆ ಇರುವುದಿಲ್ಲ ಎಂದಿದ್ದರು ಭಾರತದವರು. ಪಾಕ್ ನೀತಿ ಯಾವುದಕ್ಕೂ ಬದ್ಧವಾಗಿಲ್ಲ. Pakistan ವು ಯಾವುದೇ ಅಧಿಕೃತ ಪರಮಾಣು ಸಿದ್ಧಾಂತವನ್ನು ಅಳವಡಿಸಿಕೊಂಡಿಲ್ಲ. ಅವಕಾಶ ಸಿಕ್ಕರೆ ಅದು ಯಾವಾಗ ಬೇಕಾದರೂ ದಾಳಿ ನಡೆಸಬಹುದು. ಈ ಕಾರಣಕ್ಕಾಗಿಯೇ ಪಾಕ್ ಯಾವಾಗಲೂ ಬೆದರಿಕೆ ಮಾತುಗಳನ್ನಾಡುತ್ತಿರುತ್ತದೆ.
ಪಾಕ್ ಭಾರತಕ್ಕೆ ಹೀಗೆ ಗೊಡ್ಡು ಬೆದರಿಕೆ ಒಡ್ಡುತ್ತಿರುವುದು ಇದೇ ಮೊದಲೇನಲ್ಲ. ಕಾರ್ಗಿಲ್ ಯುದ್ಧದಲ್ಲಿ ಹೀನಾಯವಾಗಿ ಸೋತಾಗ, ಬಾಲಾಕೋಟ್ ಸರ್ಜಿಕಲ್ ಸ್ಟ್ರೈಕ್ ಬಳಿಕವೂ ಇಂಥದೇ ಬೆದರಿಕೆ ಒಡ್ಡಿತ್ತು. ಇದಕ್ಕೆ ಕಾರಣವೂ ಕೂಡ ಇದೆ. ಸಾಂಪ್ರದಾಯಿಕ ಯುದ್ಧ ನಡೆದರೆ ಪಾಕ್ ಸೇನೆ ಭಾರತ ಸೇನೆಗಿಂತ ದುರ್ಬಲ. ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ 2025ರ ಪ್ರಕಾರ ಭಾರತ ವಿಶ್ವದ ನಾಲ್ಕನೇ ಅತ್ಯಂತ ಶಕ್ತಿಶಾಲಿ ಮಿಲಿಟರಿಯಾದರೆ, Pakistan ವು ಸೇನಾ ರ್ಯಾಂಕಿಂಗ್ನಲ್ಲಿ 12ನೇ ಸ್ಥಾನದಲ್ಲಿದೆ. ಯುದ್ಧ ನಡೆದರೆ ಸೋಲುವುದು ಖಚಿತವೆಂದು ಭಾವಿಸಿಯೇ ಪಾಕ್ ಇಂಥ ಬೆದರಿಕೆಯ ಮೊರೆ ಹೋಗುತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.